Very good morning. 7ನೇ ತರಗತಿಯ ಸಮಾಜ ವಿಜ್ಞಾನ ಆಲ್ರೆಡಿ ಇತಿಹಾಸ ಮತ್ತು ಪೌರನೀತಿಯ ಬಗ್ಗೆ ಅಭ್ಯಾಸ ಮಾಡಿದ್ವಿ. ಈಗೇನಪ್ಪ ಅಂದರೆ ಭೂಗೋಳ ಅಧ್ಯಾಯ 11, ಭಾರತದ ಪ್ರಾಕೃತಿಕ ವಿಭಾಗಗಳು ಈ ಚಾಪ್ಟರ್ನ ಏನಪ್ಪ ಅಂದರೆ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡೋಣ. ಹಾಗಾದರೆ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದ್ದಾರೆ. ಉಪಪ್ರಶ್ನೆ 1, ಜನಸಂಖ್ಯೆ ಮತ್ತು ಕ್ಷೇತ್ರಗಳಿಗೆ ಸಂಬಂಧಿಸಿದಂತೆ ಪ್ರಪಂಚದಲ್ಲಿ ಭಾರತದ ಸ್ಥಾನ ಯಾವುದು? ಜನಸಂಖ್ಯೆಯಲ್ಲಿ ಭಾರತ 2ನೇ ಸ್ಥಾನದಲ್ಲಿದೆ, ಯಾಕಂದರೆ ಚೀನಾ ಮೊದಲನೇ ಸ್ಥಾನದಲ್ಲಿದೆ. ಆಮೇಲೆ ಕ್ಷೇತ್ರಗಳ ಏನು ವಿಸ್ತೀರ್ಣ ಅಂತ ಏನು ತಗೋತೀವಿ, ಅದರಲ್ಲಿ ಭಾರತ 7ನೇ ಸ್ಥಾನದಲ್ಲಿದೆ. ಇನ್ನು ಉಪಪ್ರಶ್ನೆ 2, ಭಾರತದ ಭೌಗೋಳಿಕ ಸ್ಥಾನ ಯಾವುದು? ಹೌದಾ? ಅಕ್ಷಾಂಶ 8 ಡಿಗ್ರಿ ಉತ್ತರದಿಂದ 37 ಡಿಗ್ರಿ ಉತ್ತರ, ಆಮೇಲೆ ರೇಖಾಂಶ 68 ಡಿಗ್ರಿ ಪೂರ್ವದಿಂದ 97 ಡಿಗ್ರಿ ಪೂರ್ವ. ಕರ್ಕಾಟಕ ಸಂಕ್ರಾಂತಿ ಋತುವು ದೇಶದ ಮಧ್ಯಭಾಗದಲ್ಲಿ ಏನಾಗಿದೆಪ್ಪ ಅಂದರೆ ಹಾದು ಹೋಗಿದೆ. ಇನ್ನು ಉಪಪ್ರಶ್ನೆ 3, ಜನಸಂಖ್ಯೆ ಮತ್ತು ಕ್ಷೇತ್ರಗಳಿಗೆ ಸಂಬಂಧಿಸಿದಂತೆ ಭಾರತದಲ್ಲಿ ಕರ್ನಾಟಕದ ಸ್ಥಾನವೇನು? ಉತ್ತರ, ಭಾರತದಲ್ಲಿ ಕರ್ನಾಟಕವು ಜನಸಂಖ್ಯೆಯಲ್ಲಿ 9ನೇ ಸ್ಥಾನ, ಆಮೇಲೆ ಭಾರತದಲ್ಲಿ ಕರ್ನಾಟಕವು ಕ್ಷೇತ್ರದಲ್ಲಿ 8ನೇ ಸ್ಥಾನದಲ್ಲಿದೆ. ಉಪಪ್ರಶ್ನೆ 4, ಕರ್ನಾಟಕದ ನೆರೆಹೊರೆಯ ರಾಜ್ಯಗಳ ಪಟ್ಟಿ ಮಾಡಿ. ಕರ್ನಾಟಕದ ನೆರೆಹೊರೆಯ ರಾಜ್ಯಗಳು ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡು, ಕೇರಳ, ಗೋವಾ ಮತ್ತು ಮಹಾರಾಷ್ಟ್ರ. ಹೌದಾ? ಕರ್ನಾಟಕದೊಂದಿಗೆ ಗಡಿಯನ್ನು ಹಂಚಿಕೊಳ್ಳೋ ರಾಜ್ಯಗಳಿವು. ಇನ್ನು ಉಪಪ್ರಶ್ನೆ 5, ಭಾರತದ ಪ್ರಾಕೃತಿಕ ವಿಭಾಗಗಳನ್ನು ಹೆಸರಿಸಿ. ಭಾರತದ ಪ್ರಾಕೃತಿಕ ವಿಭಾಗಗಳು ಉತ್ತರ ಹಿಮಾಲಯ ಪರ್ವತಗಳು, ಉತ್ತರದ ಮೈದಾನಗಳು, ಪರ್ಯಾಯ ಪ್ರಸ್ಥಭೂಮಿ, ಕರಾವಳಿ ಮೈದಾನಗಳು. ಉಪಪ್ರಶ್ನೆ 6, ಭಾರತದಲ್ಲಿ ಎಷ್ಟು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿವೆ? ಭಾರತದಲ್ಲಿ 28 ರಾಜ್ಯಗಳು ಮತ್ತು 8 ಕೇಂದ್ರಾಡಳಿತ ಪ್ರದೇಶಗಳಿವೆ. ಉಪಪ್ರಶ್ನೆ 7, ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿವೆ? ಕರ್ನಾಟಕದಲ್ಲಿ 31 ಜಿಲ್ಲೆಗಳಿವೆ. ಉಪಪ್ರಶ್ನೆ 8, ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳ್ಯಾವುವು? ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳು ಕರಾವಳಿ ಪ್ರದೇಶ, ಮಲೆನಾಡು ಪ್ರದೇಶ, ಮೈದಾನ. ಪ್ರಶ್ನೆ 9, ಕರಾವಳಿಯನ್ನು ಹೊಂದಿರುವ ಕರ್ನಾಟಕದ ಜಿಲ್ಲೆಗಳನ್ನು ತಿಳಿಸಿ. ಕರಾವಳಿಯನ್ನು ಹೊಂದಿರುವ ಕರ್ನಾಟಕದ ಜಿಲ್ಲೆಗಳು ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ. ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ. ಕರ್ನಾಟಕದ ಆಡಳಿತ ವಿಭಾಗಗಳನ್ನು ತಿಳಿಸಿ. ಕರ್ನಾಟಕದ ಆಡಳಿತ ವಿಭಾಗಗಳು ಬೆಂಗಳೂರು ವಿಭಾಗ, ಮೈಸೂರು ವಿಭಾಗ, ಬೆಳಗಾವಿ ವಿಭಾಗ, ಕಲಬುರಗಿ ವಿಭಾಗ. ಒಟ್ಟು 4 ವಿಭಾಗಗಳಾಗಿ ಕರ್ನಾಟಕದ ಆಡಳಿತ ವಿಭಾಗಗಳನ್ನು ವಿಭಾಗೀಕರಿಸಲಾಗಿದೆ. ಇನ್ನು ಭೂಗೋಳದ ಅಧ್ಯಾಯ 12, ಉತ್ತರ ಅಮೆರಿಕ ಅಭ್ಯಾಸ ಪ್ರಶ್ನೆಗಳು 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಅದರಲ್ಲಿ ಮುಖ್ಯ ಪ್ರಶ್ನೆ 1, ಉತ್ತರ ಅಮೆರಿಕ ಖಂಡವನ್ನು ಪ್ರೈರಿ ನಾಡು ಎಂದು ಕರೆಯುತ್ತಾರೆ. ಉತ್ತರ ಅಮೆರಿಕ ಖಂಡ ಪ್ರಪಂಚದ ಅತಿ ಫಲವತ್ತಾದ ಮೈದಾನಗಳಲ್ಲಿ ಒಂದಾಗಿದ್ದು ಉತ್ತಮ ಕೃಷಿ ಪ್ರದೇಶವಾಗಿದೆ. ಈ ಮೈದಾನಗಳು ಹೆಚ್ಚು ವಿಸ್ತಾರವಾಗಿದ್ದು ಸಮತಟ್ಟಾದ ಇಳಿಜಾರುವಿನಿಂದ ಕೂಡಿದೆ. ಹಿಮಹಾಳಿಗಳಿಂದ ಭೂ ನಗ್ನೀಕರಣಕ್ಕೆ ಒಳಗಾಗಿರುವಂತಹ ಕಾರಣದಿಂದಾಗಿ ಅಧಿಕ ಸಂಖ್ಯೆಯ ಬಯಲು ನಿರ್ಮಾಣವಾಗಿದೆ. ಈ ಕಾರಣದಿಂದಾಗಿ ಪ್ರೈರಿ ನಾಡು ಎಂದು ಕರೆಯುತ್ತಾರೆ. ಉತ್ತರ ಅಮೆರಿಕ ಖಂಡದ ಸ್ಥಾನ ಮತ್ತು ವಿಸ್ತೀರ್ಣ ತಿಳಿಸಿರಿ. ಉತ್ತರ ಅಮೆರಿಕಾವು ಸಂಪೂರ್ಣವಾಗಿ ಸಮಭಾಜಕ ವೃತ್ತದ ಉತ್ತರದಲ್ಲಿ ನೆಲೆಗೊಂಡಿದೆ. ಅದು ಅಕ್ಷಾಂಶಿಕವಾಗಿ 19 ಡಿಗ್ರಿ ಉತ್ತರದಿಂದ 71 ಡಿಗ್ರಿ ಉತ್ತರ ಅಕ್ಷಾಂಶ, 50 ಡಿಗ್ರಿ ಪಶ್ಚಿಮದಿಂದ 150 ಡಿಗ್ರಿ ಪಶ್ಚಿಮ ರೇಖಾಂಶಗಳ ನಡುವೆ ಹಬ್ಬಿದೆ. ಕರ್ಕಾಟಕ ಸಂಕ್ರಾಂತಿ ವೃತ್ತವು, ಹೌದಾ, 231/2 ಡಿಗ್ರಿ ಉತ್ತರ ಅಕ್ಷಾಂಶ ಈ ಖಂಡದ ದಕ್ಷಿಣದಲ್ಲಿಯೂ, ಉತ್ತರ ಮೇರು ವೃತ್ತವು 661/2 ಡಿಗ್ರಿ ಉತ್ತರ ಆರ್ಕಟಿಕ್ ವೃತ್ತ ಉತ್ತರ ಭಾಗದಲ್ಲಿ ಹಾದು ಹೋಗಿದೆ. ಇನ್ನು ವಿಸ್ತೀರ್ಣ, ಉತ್ತರ ಅಮೆರಿಕಾವು ವಿಸ್ತೀರ್ಣದಲ್ಲಿ 16.46% ಏಷ್ಯಾ ಮತ್ತು ಆಫ್ರಿಕಾಗಳ ನಂತರ ಮೂರನೇ ಅತಿ ದೊಡ್ಡ ಭೂಖಂಡವಾಗಿದೆ. 24.24 ದಶಲಕ್ಷ ಚದರ ಕಿಲೋಮೀಟರ್ಗಳ ವಿಸ್ತೀರ್ಣವನ್ನು ಹೊಂದಿದೆ. ಇನ್ನು ಪ್ರಶ್ನೆ 3, ಉತ್ತರ ಅಮೆರಿಕ ಖಂಡದ ಪ್ರಮುಖ ರಾಷ್ಟ್ರಗಳನ್ನು ಪಟ್ಟಿ ಮಾಡಿರಿ. ಉತ್ತರ ಅಮೆರಿಕ ಖಂಡದ ಪ್ರಮುಖ ರಾಷ್ಟ್ರಗಳೆಂದರೆ New York, Washington, Chicago, Mexico, Canada, America. ಉಪಪ್ರಶ್ನೆ 4, ಉತ್ತರ ಅಮೆರಿಕಾದ ಗ್ರ್ಯಾಂಡ್ ಕ್ಯಾನಿಯನ್ ಹೇಗೆ ನಿರ್ಮಾಣಗೊಂಡಿದೆ? ಕೊಲರಾಡೋ ನದಿಯು ಕೊಲರಾಡೋ ಪ್ರಸ್ಥಭೂಮಿಯ ಮೂಲಕ ಹರಿಯುತ್ತಾ ಗ್ರ್ಯಾಂಡ್ ಕ್ಯಾನಿಯನ್ ಮಹಾಕಂದರವನ್ನು ನಿರ್ಮಾಣ ಮಾಡಿದೆ. ಉಪಪ್ರಶ್ನೆ 5, ಉತ್ತರ ಅಮೆರಿಕಾದ ಪ್ರಮುಖ ಸಸ್ಯ ಹಾಗೂ ಪ್ರಾಣಿಗಳನ್ನು ಹೆಸರಿಸಿ. ಟಂಡ್ರಾ, ಪೈನ್, ಫರ್, ನ್ಯೂಸ್, ಲಾರ್ಚ್, ಹಿಮಜಿಂಕೆ, ಕ್ಯಾರಿಬೋ, ಹಿಮಕರಡಿ, ಲಿಂಕ್ಸ್, ಸಾಬಲ್, ಸಿಲ್ವರ್ ತೋಳಗಳು ಉತ್ತರ ಅಮೆರಿಕಾದ ಪ್ರಮುಖ ಸಸ್ಯ ಹಾಗೂ ಪ್ರಾಣಿಗಳಾಗಿವೆ. ಉತ್ತರ ಅಮೆರಿಕಾದ ಪ್ರಮುಖ ನದಿಗಳನ್ನು ಪಟ್ಟಿ ಮಾಡಿರಿ. ಉತ್ತರ ಅಮೆರಿಕಾದ ಪ್ರಮುಖ ನದಿಗಳು Mississippi, Missouri, Red River, Ohio, Arkansas, Tennessee, Platte, Snake, Fraser, Columbia, Yukon, Colorado, Rio Grande, Mackenzie, Nelson ಮತ್ತು ಸೇಂಟ್ ಲಾರೆನ್ಸ್ ಉತ್ತರ ಅಮೆರಿಕಾದ ಪ್ರಮುಖ ನದಿಗಳಾಗಿವೆ. ಉಪಪ್ರಶ್ನೆ 7, ಉತ್ತರ ಅಮೆರಿಕಾದಲ್ಲಿ ಲಂಬರ್ಜಾಕ್ಸ್ ಎಂದು ಯಾರನ್ನು ಕರೆಯುತ್ತಾರೆ? ಕೆನಡಾದಲ್ಲಿ ಮರ ಕಡಿಯುವ ವೃತ್ತಿಯನ್ನು ಅವಲಂಬಿಸಿರುವ ಜನರನ್ನು ಲಂಬರ್ಜಾಕ್ಸ್ ಎಂದು ಕರೆಯುತ್ತಾರೆ. ಉಪಪ್ರಶ್ನೆ 8, ಉತ್ತರ ಅಮೆರಿಕಾದಲ್ಲಿ ಕಂಡುಬರುವ ಪ್ರಮುಖ ಜನರು ಹಾಗೂ ಅವರ ಭಾಷೆಗಳನ್ನು ತಿಳಿಸಿ. ಉತ್ತರ ಅಮೆರಿಕನ್ನರು ಯುರೋಪಿಯನ್ನರು, ಅಮೆರಿಕನ್ ಇಂಡಿಯನ್ಸ್ ಮತ್ತು ಆಫ್ರಿಕನ್ನರಾಗಿದ್ದಾರೆ. ಇವರ ಪ್ರಮುಖ ಭಾಷೆ Spanish, English, French, American Indian ಭಾಷೆಗಳನ್ನು ಮಾತನಾಡುತ್ತಾರೆ.
ಹೆಚ್ಚುವರಿ ಪ್ರಶ್ನೆಗಳು. ಅಮೆರಿಕ ಯಾವ ಮೂಲದ ಪದದಿಂದ ಬಂದಿದೆ? ಅಮೆರಿಕ ಅಮೆರಿಗೋ ಎಂಬ ಮೊದಲ ಪದದಿಂದ ಬಂದಿದೆ. ಉಪಪ್ರಶ್ನೆ 2, ಉತ್ತರ ಅಮೆರಿಕಾವನ್ನು ಏಷ್ಯಾ ಖಂಡದಿಂದ ಬೇರ್ಪಡಿಸುವ ಜಲಸಂಧಿ ಯಾವುದು? ಉತ್ತರ ಅಮೆರಿಕಾವನ್ನು ಏಷ್ಯಾ ಖಂಡದಿಂದ ಬೇರ್ಪಡಿಸುವ ಜಲಸಂಧಿ ಬೇರಿಂಗ್ ಜಲಸಂಧಿ. ಉಪಪ್ರಶ್ನೆ 3, ಉತ್ತರ ಅಮೆರಿಕಾದ ದಕ್ಷಿಣದಲ್ಲಿರುವ ಅಂಚಿನ ಭೂಭಾಗವನ್ನು ಏನೆಂದು ಕರೆಯಲಾಗಿದೆ? ಉತ್ತರ ಅಮೆರಿಕಾದ ದಕ್ಷಿಣದಲ್ಲಿರುವ ಅಂಚಿನ ಭೂಭಾಗವನ್ನು ಮಧ್ಯ ಅಮೆರಿಕ ಎಂದು ಕರೆಯುವರು. ಉಪಪ್ರಶ್ನೆ 4, ಪ್ರಪಂಚದ ಹೆಸರಾಂತ ಬಿಸಿನೀರಿನ ಬುಗ್ಗೆ ಯಾವುದು? ಪ್ರಪಂಚದ ಹೆಸರಾಂತ ಬಿಸಿನೀರಿನ ಬುಗ್ಗೆ ಓಲ್ಡ್ ಫೇತ್ಫುಲ್. ಉಪಪ್ರಶ್ನೆ 5, ಪ್ರಪಂಚದ ಪ್ರಾಕೃತಿಕ ಅದ್ಭುತ ಎಂದು ಯಾವುದನ್ನು ಕರೆಯಲಾಗಿದೆ? ಕ್ಯಾನಿಯನ್ ಮಹಾಕಂದರವನ್ನು ಪ್ರಪಂಚದ ಪ್ರಾಕೃತಿಕ ಅದ್ಭುತವೆಂದು ಕರೆಯಲಾಗಿದೆ. ಉಪಪ್ರಶ್ನೆ 6, ವಿಶ್ವದ ಅತಿದೊಡ್ಡ ಸಿಹಿನೀರಿನ ಸರೋವರ ಯಾವುದು? ವಿಶ್ವದ ಅತಿ ದೊಡ್ಡ ಸಿಹಿನೀರಿನ ಸರೋವರ ಸುಪೀರಿಯರ್ ಸರೋವರ. ಉಪಪ್ರಶ್ನೆ 7, ಪ್ರಪಂಚದ ಗೋಧಿಯ ಕಣಜ ಅಥವಾ ರೊಟ್ಟಿಯ ಬುಟ್ಟಿ ಯಾವುದು? ಪ್ಯಾರಿಸ್ ಮೈದಾನ ಪ್ರದೇಶವು ಪ್ರಪಂಚದ ಗೋಧಿಯ ಕಣಜ ಅಥವಾ ರೊಟ್ಟಿಯ ಬುಟ್ಟಿ ಎಂದು ಕರೆಯುವರು. 8, ಕಾರ್ನ್ ಎಂದು ಹೆಸರು ಪಡೆದ ಧಾನ್ಯ ಯಾವುದು? ಕಾರ್ನ್ ಎಂದು ಹೆಸರು ಪಡೆದ ಧಾನ್ಯ ಮೆಕ್ಕೆಜೋಳ. ಜಗತ್ತಿನ ಸಕ್ಕರೆ ಬೋಗುಣಿ ಯಾವುದು? ಕ್ಯೂಬಾ. ಉಪಪ್ರಶ್ನೆ 10, ದ್ರಾಕ್ಷಾರಸದ ನಾಡು ಎಂದು ಯಾವುದನ್ನು ಕರೆಯಲಾಗಿದೆ? ಉತ್ತರ ಕ್ಯಾಲಿಫೋರ್ನಿಯಾ ದ್ರಾಕ್ಷಾರಸದ ನಾಡು ಎಂದು ಕರೆಯಲಾಗಿದೆ. ಉಪಪ್ರಶ್ನೆ 11, ಪ್ರಪಂಚದಲ್ಲಿ ಅತ್ಯಧಿಕ ತಾಮ್ರ ಉತ್ಪಾದಿಸುವ ರಾಷ್ಟ್ರ ಯಾವುದು? ಅಮೆರಿಕ ಸಂಯುಕ್ತ ಸಂಸ್ಥಾನ. ಉಪಪ್ರಶ್ನೆ 12, ಉಕ್ಕಿನ ನಗರ ಎಂದು ಯಾವುದನ್ನು ಕರೆಯಲಾಗಿದೆ? ಉಕ್ಕಿನ ನಗರ ಎಂದು ಪಿಟ್ಸ್ಬರ್ಗ್ ನಗರವನ್ನು ಕರೆಯಲಾಗಿದೆ. ಭೂಗೋಳ ಅಧ್ಯಾಯ 13, ದಕ್ಷಿಣ ಅಮೆರಿಕ ಅಭ್ಯಾಸ ಪ್ರಶ್ನೆಗಳು 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ದಕ್ಷಿಣ ಅಮೆರಿಕ ಖಂಡದ ಸ್ಥಳೀಯರನ್ನು ರೆಡ್ ಇಂಡಿಯನ್ಸ್ ಎಂದು ಕರೆಯುತ್ತಾರೆ. ಕ್ರಿಸ್ಟೋಫರ್ ಕೊಲಂಬಸನು ದಕ್ಷಿಣ ಅಮೆರಿಕಾವನ್ನು ಮೊದಲ ಬಾರಿಗೆ ತಲುಪಿದಾಗ ಅಲ್ಲಿನ ಸ್ಥಳೀಯರು ಕೆಂಪು ಬಣ್ಣವನ್ನು ಕಂಡು ಭಾರತೀಯರೆಂದೇ ಭಾವಿಸಿ ಅಲ್ಲಿನವರನ್ನು ರೆಡ್ ಇಂಡಿಯನ್ಸ್ ಎಂದು ಕರೆದನು. ಈ ಕಾರಣದಿಂದಾಗಿ ದಕ್ಷಿಣ ಅಮೆರಿಕ ಖಂಡದ ಸ್ಥಳೀಯರನ್ನು ಅಂದಿನಿಂದ ರೆಡ್ ಇಂಡಿಯನ್ಸ್ ಎಂದು ಕರೆಯುತ್ತಾರೆ. ಉಪಪ್ರಶ್ನೆ 2, ದಕ್ಷಿಣ ಅಮೆರಿಕಾದ ಸ್ಥಾನ ಮತ್ತು ವಿಸ್ತೀರ್ಣಗಳನ್ನು ತಿಳಿಸಿ. ದಕ್ಷಿಣ ಅಮೆರಿಕಾದ ಖಂಡದ ಬಹುಭಾಗ ದಕ್ಷಿಣಾರ್ಧಗೋಳದಲ್ಲಿದೆ, ಸ್ವಲ್ಪ ಉತ್ತರಾರ್ಧಗೋಳದಲ್ಲಿದೆ. ಉತ್ತರ ಭಾಗವನ್ನು ಹೊರತುಪಡಿಸಿ ಉಳಿದೆಲ್ಲ ದಿಕ್ಕುಗಳು ಜಲಭಾಗಗಳಿಂದ ಸುತ್ತುವರೆದಿದೆ. ಇದರ ವಿಸ್ತೀರ್ಣ 177.1 ಲಕ್ಷ ಚದರ ಕಿಲೋಮೀಟರ್. ಅದು ಭಾರತಕ್ಕಿಂತ 3.5 ಪಟ್ಟು ದೊಡ್ಡದಾಗಿದೆ. ಉಪಪ್ರಶ್ನೆ 3, ದಕ್ಷಿಣ ಅಮೆರಿಕಾದ ಅತಿ ದೊಡ್ಡ ಹಾಗೂ ಅತಿ ಚಿಕ್ಕ ರಾಷ್ಟ್ರಗಳನ್ನು ಹೆಸರಿಸಿ.
ದಕ್ಷಿಣ ಅಮೆರಿಕಾದ ಅತಿ ದೊಡ್ಡ ಹಾಗೂ ಅತಿ ಚಿಕ್ಕ ರಾಷ್ಟ್ರಗಳನ್ನು ಹೆಸರಿಸಿ. ಇದನ್ನು ನಾನು ಆಮೇಲೆ ಕಮೆಂಟಲ್ಲಿ ತಿಳಿಸುವಂಥ ಕೆಲಸ ಮಾಡ್ತೀನಿ. ಅಭ್ಯಾಸಗಳು 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ದಕ್ಷಿಣ ಅಮೆರಿಕಾ ಖಂಡದ ಸ್ಥಳೀಯರನ್ನು ರೆಡ್ ಇಂಡಿಯನ್ಸ್ ಎಂದು ಕರೆಯುತ್ತಾರೆ ಏಕೆ? ಕ್ರಿಸ್ಟೋಫರ್ ಕೊಲಂಬಸನು ದಕ್ಷಿಣ ಅಮೆರಿಕಾವನ್ನು ಮೊದಲ ಬಾರಿಗೆ ತಲುಪಿದಾಗ ಅಲ್ಲಿನ ಸ್ಥಳೀಯರು ಕೆಂಪು ಬಣ್ಣವನ್ನು ಕಂಡು ಭಾರತೀಯರೆಂದು ಭಾವಿಸಿ ಅಲ್ಲಿನವರನ್ನು ರೆಡ್ ಇಂಡಿಯನ್ಸ್ ಎಂದು ಕರೆದನು. ಈ ಕಾರಣದಿಂದಾಗಿ ದಕ್ಷಿಣ ಅಮೆರಿಕಾ ಖಂಡದ ಸ್ಥಳೀಯರನ್ನು ಅಂದಿನಿಂದ ರೆಡ್ ಇಂಡಿಯನ್ಸ್ ಎಂದು ಕರೆಯುತ್ತಾರೆ. ಓಕೆ, ಸಾರಿ ನೋಡ್ರಿ, ಅದು ಪೇಜ್ ರಿಪೀಟ್ ಆಗಿದೆ, ಇರಲಿ. ದಕ್ಷಿಣ ಅಮೆರಿಕಾದ ಅತಿ ದೊಡ್ಡ ರಾಷ್ಟ್ರ ಬ್ರೆಜಿಲ್ಲು ಹಾಗೂ ಅತಿ ಚಿಕ್ಕ ರಾಷ್ಟ್ರ ಫ್ರೆಂಚ್ ಗಯಾನ. ಉಪಪ್ರಶ್ನೆ 4, ದಕ್ಷಿಣ ಅಮೆರಿಕಾದಲ್ಲಿ ಕಂಡುಬರುವ ಪ್ರಪಂಚದ ಅತಿ ಎತ್ತರ ಜಲಪಾತ ಯಾವುದು? ಅದು ಯಾವ ನದಿಯಿಂದ ನಿರ್ಮಾಣಗೊಂಡಿದೆ? ದಕ್ಷಿಣ ಅಮೆರಿಕಾದಲ್ಲಿ ಪ್ರಪಂಚದ ಅತಿ ಎತ್ತರ ಜಲಪಾತ ಏಂಜಲ್ ಜಲಪಾತ. ಇದು ಚರಣ್ ನದಿಯಿಂದ ನಿರ್ಮಾಣಗೊಂಡಿದೆ. ಕಮೆಂಟಲ್ಲಿ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಅದನ್ನು ಆಲ್ರೆಡಿ ಹೇಳಿದೆ. ದಕ್ಷಿಣ ಅಮೆರಿಕಾದ ಅತಿ ದೊಡ್ಡ ರಾಷ್ಟ್ರ ಬ್ರೆಜಿಲ್ ಹಾಗೂ ಅತಿ ಚಿಕ್ಕ ರಾಷ್ಟ್ರ ಫ್ರೆಂಚ್ ಗಯಾನ. ಇದು ನೆಕ್ಸ್ಟ್ ಪ್ರಶ್ನೆ ಅದರದ್ದು. ಅಲ್ಲಿ ಒಂದು ಪೇಜ್ ರಿಪೀಟ್ ಆಗಿದೆ ಇಷ್ಟೇ. ದಕ್ಷಿಣ ಅಮೆರಿಕಾದ ಪ್ರಮುಖ ಹುಲ್ಲುಗಾವಲುಗಳನ್ನು ತಿಳಿಸಿರಿ. ಲಾನೋಸ್, ಕಾಂಪಾಸ್ ಮತ್ತು ಪಂಪಾಸ್ ನದಿ ಅಮೆರಿಕಾದ ಪ್ರಮುಖ ಹುಲ್ಲುಗಾವಲುಗಳಾಗಿವೆ. ದಕ್ಷಿಣ ಅಮೆರಿಕಾದ ಪ್ರಮುಖ ಸಸ್ಯ ಹಾಗೂ ವನ್ಯಜೀವಿಗಳನ್ನು ಹೆಸರಿಸಿ. ದಕ್ಷಿಣ ಅಮೆರಿಕಾದ ಪ್ರಮುಖ ಸಸ್ಯ ಮಹಾಗನಿ, ಎಬೋನಿ, ರಬ್ಬರ್ ಮರ ಇಲ್ಲಿನ ಪ್ರಮುಖ ಸಸ್ಯವಾದರೆ ಹಾರುವ ಮಂಗ, ಅಳಿಲು ಮಂಗಗಳು, ಅನೆಕೊಂಡ, ಹೆಬ್ಬಾವು, ಯೂಮ್, ಜಾಗ್ವಾರ್, ಲಾಮ್, ಅಲ್ಪಾಕ್, ಆಮೆ ಇಲ್ಲಿನ ಪ್ರಮುಖ ವನ್ಯಜೀವಿಗಳಾಗಿವೆ. ದಕ್ಷಿಣ ಅಮೆರಿಕಾದ ಹೆಚ್ಚು ಜನಸಾಂದ್ರತೆಯನ್ನು ಹೊಂದಿರುವ ಪ್ರಮುಖ ನಗರಗಳನ್ನು ಹೆಸರಿಸಿ. Uruguay, Buenos Aires, Rio de Janeiro, Sao Paulo ದಕ್ಷಿಣ ಅಮೆರಿಕಾದ ಹೆಚ್ಚು ಜನಸಾಂದ್ರತೆಯನ್ನು ಹೊಂದಿರುವ ಪ್ರಮುಖ ನಗರಗಳಾಗಿವೆ. ಹೆಚ್ಚುವರಿ ಪ್ರಶ್ನೆಗಳು. ಉಪಪ್ರಶ್ನೆ 1, ಪ್ರಪಂಚದಲ್ಲಿಯೇ ಅತ್ಯಧಿಕ ಕಾಫಿಯನ್ನು ಉತ್ಪಾದಿಸುವ ರಾಷ್ಟ್ರ ಯಾವುದು? ಪ್ರಪಂಚದಲ್ಲಿಯೇ ಅತ್ಯಧಿಕ ಕಾಫಿಯನ್ನು ಉತ್ಪಾದಿಸುವ ರಾಷ್ಟ್ರ ಅಮೇರಿಕ. ಯಾವುದು? ಅಮೇರಿಕ, ದಕ್ಷಿಣ ಅಮೆರಿಕ. ವಿಶ್ವದ ಅತ್ಯಂತ ಎತ್ತರವಾದ ಜಲಪಾತ ಯಾವುದು? ವಿಶ್ವದ ಅತ್ಯಂತ ಎತ್ತರವಾದ ಜಲಪಾತ ಏಂಜಲ್ ಜಲಪಾತ, 974 ಮೀಟರ್. ಪ್ರಪಂಚದ ಅತಿದೊಡ್ಡ ನದಿ ಯಾವುದು? ಪ್ರಪಂಚದ ಅತಿದೊಡ್ಡ ನದಿ ಅಮೆಜಾನ್. ಉಪಪ್ರಶ್ನೆ 4, ಪ್ರಪಂಚದ ಎತ್ತರದಲ್ಲಿರುವ ಸರೋವರ ಯಾವುದು? ಪ್ರಪಂಚದ ಎತ್ತರದಲ್ಲಿರುವ ಸರೋವರ ಟಿಟಿಕಾಕ್, ಬೊಲಿವಿಯಾ ಸರೋವರವಾಗಿದೆ. ಉಪಪ್ರಶ್ನೆ 5, ಪರಿಸರಣ ಮಳೆ ಎಂದರೇನು? ಒಂದು ಭೂಭಾಗದ ಜಲರಾಶಿಯು ಬೆಳಗಿನಿಂದಲೇ ಸೂರ್ಯನ ಶಾಖದಿಂದ ಆವಿಯಾಗಿ ಮೇಲೇರಿ ಮೋಡವಾಗಿ ಅದೇ ಪ್ರದೇಶದಲ್ಲಿ ಮಳೆಯಾಗುವುದೇ ಪರಿಸರಣ ಮಳೆ. ವಿಶ್ವದ ಅತಿ ದೊಡ್ಡ ಮಳೆ ಅರಣ್ಯ ಯಾವುದು? ಅಮೆಜಾನ್ ಬಯಲಿನ ಸಮಭಾಜಕ ವೃತ್ತ ಪ್ರದೇಶವು ವಿಶ್ವದ ಅತಿ ದೊಡ್ಡ ಮಳೆ ಅರಣ್ಯವಾಗಿದೆ.
ಉಪಪ್ರಶ್ನೆ 7, ವಿಶ್ವದ ಅಪಾಯಕಾರಿ ಮೀನುಗಳ್ಯಾವು? ಸ್ಟಿಂಕಿ, ಎಲೆಕ್ಟ್ರಿಕ್ ಶಿಪ್ ಮತ್ತು ಪಿರಾನ ವಿಶ್ವದ ಅಪಾಯಕಾರಿ ಮೀನುಗಳಾಗಿವೆ. ಉಪಪ್ರಶ್ನೆ 8, ದಕ್ಷಿಣ ಅಮೆರಿಕಾದ ಅತಿ ಪ್ರಮುಖವಾದ ಬೆಳೆಗಳ್ಯಾವು? ಮೆಕ್ಕೆಜೋಳ, ಗೋಧಿ, ಭತ್ತ, ಕಾಫಿ, ಹತ್ತಿ, ಕಬ್ಬು ದಕ್ಷಿಣ ಅಮೆರಿಕಾದ ಅತಿ ಪ್ರಮುಖವಾದ ಬೆಳೆಗಳಾಗಿವೆ. ಕಬ್ಬನ್ನು ಉತ್ಪಾದಿಸುವ ಜಗತ್ತಿನ ಎರಡನೇ ರಾಷ್ಟ್ರ ಯಾವುದು? ಕಬ್ಬನ್ನು ಉತ್ಪಾದಿಸುವ ಜಗತ್ತಿನ ಎರಡನೇ ರಾಷ್ಟ್ರ ಬ್ರೆಜಿಲ್. ಹೌದಾ? ಹಾಗಾದ್ರೆ ಇಲ್ಲಿವರೆಗೂ ಭೂಗೋಳಶಾಸ್ತ್ರದ ಬಗ್ಗೆ ಏನು ಮಾಡಿದ್ವಿ ಅಂದರೆ ಅಭ್ಯಾಸ ಮಾಡಿದ್ವಿ. ಇನ್ನು ನೆಕ್ಸ್ಟ್ ಕ್ಲಿಪ್ಪಲ್ಲಿ ಭಾಗ 2ರ ಅಧ್ಯಾಯಗಳನ್ನು ಅಭ್ಯಾಸ ಮಾಡೋಣ ಅಂತ ಹೇಳ್ತಾ thank you so much.